Siddarth ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 51. ರತ್ನಿಯ ಹೂ ಮುಡಿಸುವ ಶಾಸ್ತ್ರ ಸುಗಮವಾಗಿ ನಡೆಯಿತು. ಬಂದ ಮುತ್ತೈದೆಯರು ರತ್ನಿಗೆ ಅರಿಶಿಣ ಕುಂಕುಮ ಹೂ ಮುಡಿಸಿ ಮಡಿಲನ್ನು ತುಂಬಿ ಆಶೀರ್ವಾದ ಮಾಡಿದರು. ನಂತರ ರತ್ನಿ ಮತ್ತು ಭದ್ರಿಯನ್ನು ಜೊತೆಯಾಗಿ ನಿಲ್ಲಿಸಿ ಸಿದ್ಧಾರ್ಥ್ ತಾನು ತರಿಸಿದ್ದ ಉಂಗುರವನ್ನು ಇಬ್ಬರ ಕೈಲಿ ಕೊಟ್ಟು ಸಣ್ಣದಾಗಿ ನಿಶ್ಚಿತಾರ್ಥವನ್ನು ಕೂಡ ನಡೆಸಿದನು. ಬಂದವರಿಗೆ ಹಾಡಿ ಹೊಗಳುವ ರೀತಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿಸಿದ್ದ ಸಿದ್ಧಾರ್ಥ್. ರತ್ನಿ ತನ್ನ ಕಮಲ ಅತ್ತೆಗೆ ಆ ಶಾಸ್ತ್ರ ಮಾಡು ಈ ಶಾಸ್ತ್ರ ಮಾಡು ಎಂದು ತಲೆ ತಿನ್ನದೆ ಅವರ ಪಾಡಿಗೆ ಅವರನ್ನು ಬಿಟ್ಟು ಬಿಟ್ಟಿದ್ದಳು. ಎಲ್ಲರೂ ಕೂಡ ಅದನ್ನೇ ಅನುಸರಿಸಿದ್ದರು. ಏಕೆಂದರೆ ಕಮಲಮ್ಮ ಶಾಸ್ತ್ರಕ್ಕೆ ಬಂದಿರುವುದೇ ಹೆಚ್ಚು, ಇನ್ನೂ ಹೆಚ್ಚು ಒತ್ತಾಯ ಮಾಡಿದರೆ ಕಮಲಮ್ಮನಿಗೆ ಬೇಜಾರಾಗುತ್ತದೆ ಎಂದು ಎಲ್ಲರೂ ಸುಮ್ಮನಾಗಿ ಬಿಟ್ಟಿದ್ದರು. ಇತ್ತ ಕಮಲಮ್ಮ ಭದ್ರಿ ರತ್ನಿಯನ್ನು ಒಟ್ಟಿಗೆ ನೋಡಿ ತನ್ನ ಮನಸ್ಸಿನಲ್ಲಿಯೇ, ಈ ಗಂಡುಬೀರಿ ರತ್ನಿ ಇಷ್ಟು ಮುದ್ದಾಗಿ ಇದ್ದಾಳೆ, ನನ್ನ ಮಗನಿಗೆ ತಕ್ಕನಾದ ಜೋಡಿ. ಆದರೆ ನನ್ನ ಮಗನಿಗೆ ಹೋಲಿಸಿದರೆ ಇವಳು ಚಿಕ್ಕ ಹುಡುಗಿಯ ರೀತಿ ಕಾಣಿಸುತ್ತಾಳೆ. ಈಗ ಗಂಡು ಬೀರಿಯ ರೀತಿ ಬೀದಿ ಬೀದಿ ಸುತ್ತಿ ಈ ರೀತಿ ಒಣಗಿಕೊಂಡಿದ್ದಾಳೆ ಅಷ್ಟೆ. ಬೀದಿ ಬೀದಿ ಸುತ್ತುವುದನ್ನು ಬಿಟ್ಟು ಚೆನ್ನಾಗಿ ತಿಂದು ಮನೆಯಲ್ಲಿಯೇ ಭದ್ರವಾಗಿ ಇರು ಎಂದು ಅವಳಿಗೆ ಹೇಳಬೇಕು ಎಂದು ತನ್ನ ಸೊಸೆಯಾಗಿ ಬರುವ ರತ್ನಿಯ ಬಗ್ಗೆ ತನ್ನ ಮನಸ್ಸಿನಲ್ಲಿಯೇ ಯೋಚನೆ ಮಾಡುತ್ತಿದ್ದರು ಕಮಲಮ್ಮ. ಹಾಗೆ ತನ್ನ ಮಗ ಭದ್ರಿಯ ಮುಖದಲ್ಲಿ ಕಂಡ ಖುಷಿಯನ್ನು ನೋಡಿದ ತಾಯಿಯ ಹೃದಯ ತೃಪ್ತಿಪಟ್ಟಿತು. ಅವನಿಗೆ ಇಷ್ಟವಿಲ್ಲದೆ ಬಲವಂತದಿಂದ ಬೇರೊಂದು ಹುಡುಗಿಯ ಜೊತೆ ಮದುವೆ ಮಾಡಿಸಿದ್ದರೆ ನನ್ನ ಮಗನ ಮುಖದಲ್ಲಿ ಈ ರೀತಿ ಸಂತೋಷವನ್ನು ನೋಡುವುದಕ್ಕೆ ಆಗುತ್ತಿತ್ತಾ ಎಂದುಕೊಂಡರು ಕಮಲಮ್ಮ. ಬಂದಿದ್ದ ಅಕ್ಕಪಕ್ಕದ ಜನರೆಲ್ಲ ಸಂತೃಪ್ತಿಯಾಗಿ ಊಟ ಮಾಡಿ ಹೊರಟರು. ಇನ್ನು ಉಳಿದಿರುವುದು ಅವರ ಮನೆಯ ಮಂದಿಗಳಷ್ಟೇ. ಶಾಸ್ತ್ರಗಳೆಲ್ಲ ಮುಗಿದು ಗಂಡು ಹೆಣ್ಣಿನ ಕೆಲವು ಫೋಟೋ ಶೂಟ್ ಕೂಡ ಮುಗಿಯಿತು. ಕಮಲಮ್ಮ ಎಷ್ಟೇ ಬೇಡವೆಂದರೂ ರತ್ನಿ ಅವರನ್ನು ಬಿಡದೆ ಅವರ ಜೊತೆಯೂ ಕೂಡ ಫೋಟೋವನ್ನು ತೆಗೆಸಿಕೊಂಡಳು. ಸೊಸೆಯ ಹಠದ ಮುಂದೆ ಕಮಲಮ್ಮ ಸೋಲಲೇಬೇಕಾಯಿತು. ಭದ್ರಿ ತನ್ನ ಅಮ್ಮನಿಗೆ ಇವಳೇ ಸರಿ ಎಂದು ಏನೂ ಹೇಳದೆ ಸುಮ್ಮನಾಗಿ ಬಿಟ್ಟಿದ್ದ. ಮುಖ ಊದಿಸಿಕೊಂಡು ಭದ್ರಿ ಮತ್ತು ರತ್ನಿಯ ಮಧ್ಯೆ ನಿಂತಿದ್ದ ಕಮಲಮ್ಮನಿಗೆ ರತ್ನಿ ಕಾಡಿಸುತ್ತಿದ್ದಳು. ಅತ್ತೆ, ನೀನು ಹೀಗೆ ಮುಖ ಊದಿಸಿಕೊಂಡು ಫೋಟೋಗೆ ನಿಂತರೆ ನಿನ್ನ ಫೋಟೋ ಚೆನ್ನಾಗಿ ಬರುವುದಿಲ್ಲ. ನಾನು ಈ ಫೋಟೋವನ್ನು ದೊಡ್ಡದಾಗಿ ಫ್ರೇಮ್ ಮಾಡಿಸಬೇಕು ಎಂದುಕೊಂಡಿದ್ದೇನೆ. ನಾನು ಮತ್ತು ನಿನ್ನ ಮಗ ಫೋಟೋದಲ್ಲಿ ಚೆನ್ನಾಗಿ ಬಂದು ನೀನು ಚೆನ್ನಾಗಿ ಬರಲಿಲ್ಲವೆಂದರೆ ಏನು ಚೆಂದ, ಸ್ವಲ್ಪ ಸ್ಮೈಲ್ ಮಾಡು ಎಂದು ತನ್ನ ಅತ್ತೆಗೆ ಗದರುತ್ತಿದ್ದಳು ರತ್ನಿ.
ರತ್ನಿ ಈ ಫೋಟೋವನ್ನು ದೊಡ್ಡದಾಗಿ ಫ್ರೇಮ್ ಮಾಡಿಸುತ್ತೇನೆ ಎಂದಾಕ್ಷಣ ಕಮಲಮ್ಮ ಫೋಟೋಗೆ ಕಂಡು ಕಾಣದ ರೀತಿ ನಗುವನ್ನು ನೀಡಿ ಫೋಟೋ ತೆಗೆಸಿಕೊಂಡಿದ್ದರು. ಅತ್ತೆ ಸೊಸೆಯ ವರಸೆಗೆ ಅಲ್ಲಿದ್ದವರ ಮುಖದಲ್ಲಿ ಸಣ್ಣ ನಗು. ಎಲ್ಲ ಮುಗಿದ ಮೇಲೆ ಎಲ್ಲರ ಆಶೀರ್ವಾದವನ್ನು ಪಡೆದುಕೊಳ್ಳಿ ಎಂದಾಕ್ಷಣ ರತ್ನಿ ಮೊದಲು ಕಮಲಮ್ಮನ ಬಳಿಯೇ ಹೋಗಿದ್ದು. ರತ್ನಿ ಬದ್ರಿ ಇಬ್ಬರು ಕಮಲಮ್ಮನ ಕಾಲಿಗೆ ಬೀಳುತ್ತಿರುವಾಗ ಕಮಲಮ್ಮ ಅವರಿಂದ ದೂರ ಸರಿದು, ಹೇಯ್ ಮೊದಲು ಯಾರಾದರೂ ಮುತ್ತೈದೆಯರ ಕಾಲಿಗೆ ಬೀಳದೆ ಗಂಡ ಸತ್ತ ನನ್ನ ಕಾಲಿಗೆ ಬೀಳಲು ಬಂದಿದ್ದೀರಲ್ಲ ಎಂದು ಗದರುತ್ತಾರೆ. ಕಮಲಮ್ಮನ ಮಾತಿಗೆ ಬದ್ರಿಯ ಮುಖ ಸಪ್ಪಗಾಯಿತು. ನಮ್ಮ ರತ್ನಿ ತನ್ನ ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಕಮಲಮ್ಮನನ್ನು ದುರುಗುಟ್ಟು ನೋಡುತ್ತಿದ್ದಳು. ಅಂಜಲಿಯ ತಂದೆ, ಅಕ್ಕ ಏಕೆ ಆ ರೀತಿ ಮಾತನಾಡುತ್ತೀಯಾ? ನೀನು ನಮ್ಮೆಲ್ಲರಿಗಿಂತ ದೊಡ್ಡವಳು, ಬದ್ರಿಗೆ ತಾಯಿ, ಅವನಿಗೆ ನೀನೇ ದೇವರು. ನಿನ್ನ ಆಶೀರ್ವಾದ ಆ ಮಕ್ಕಳಿಗೆ ಸದಾ ಇರಬೇಕು. ಸುಮ್ಮನೆ ಅವರಿಗೆ ಆಶೀರ್ವಾದ ಮಾಡು ಎನ್ನುತ್ತಾರೆ. ಕಮಲಮ್ಮ ತನ್ನ ತಮ್ಮನ ಕಡೆ ತಿರುಗಿ, ಹಾಗಲ್ಲ ಚಂದ್ರು ಎಂದು ಏನೋ ಮಾತನಾಡುವಾಗ ರತ್ನಿ, ಕಮಲಿ ಏನು ನಿನ್ನದು ಗೋಳು, ಯಾವಾಗಲೂ ಒಂದು ಏನಾದರೂ ಹೇಳುತ್ತಿರುತ್ತೀಯಲ್ಲ. ಈಗ ನೀನು ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡುತ್ತೀಯಾ, ಇಲ್ಲ ನಿನ್ನ ಕಾಲು ಕಟ್ಟಿ ಕುರ್ಚಿಗೆ ಕೂರಿಸಿ ನಾನೇ ಆಶೀರ್ವಾದ ಪಡೆದುಕೊಳ್ಳಲಾ ಎಂದು ಹೇಳುತ್ತಾಳೆ ರತ್ನಿ. ಕಮಲಮ್ಮ ರತ್ನಿಯ ಕಡೆ ಕೋಪದಿಂದ ನೋಡುತ್ತಾ, ಇವಳು ಬಿಟ್ಟರೆ ಅದೇ ಮಾಡುತ್ತಾಳೆ ಅಷ್ಟೇ ಎಂದು ಕಮಲಮ್ಮ ಮನಸ್ಸಿನಲ್ಲಿ ಹೇಳಿಕೊಂಡು, ಹಾಳಾದೋಳೆ, ಎಲ್ಲ ನೀನು ಹೇಳುವ ರೀತಿ ಆಗಬೇಕು, ಆಯಿತು ಆಶೀರ್ವಾದ ಮಾಡುತ್ತೇನೆ ಬಿಡು ಎನ್ನುತ್ತಾರೆ. ರತ್ನಿ ಮತ್ತು ಬದ್ರಿ ಖುಷಿಯಿಂದ ಕಮಲಮ್ಮನ ಕಾಲಿಗೆ ನಮಸ್ಕಾರ ಮಾಡುತ್ತಾರೆ. ಕಮಲಮ್ಮ ಕೂಡ ತುಂಬ ಹೃದಯದಿಂದಲೇ ಇಬ್ಬರು 100 ವರ್ಷ ಚೆನ್ನಾಗಿರಿ ಎಂದು ಇಬ್ಬರಿಗೂ ಆಶೀರ್ವಾದ ಮಾಡುತ್ತಾರೆ. ರತ್ನಿ ತನ್ನ ಅಪ್ಪ ಅಮ್ಮನ ಆಶೀರ್ವಾದವನ್ನೂ ಕೂಡ ಪಡೆಯುತ್ತಾಳೆ. ನಂತರ ತನ್ನ ಫ್ರೆಂಡ್ ಮೋಹನ್ ರವರಿಗೂ ಮತ್ತು ಗಿರಿಜರವರಿಗೂ ಕೂಡ ಕಾಲಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಕೂಡ ಪಡೆಯುತ್ತಾಳೆ. ನಂತರ ರತ್ನಿ ತನ್ನ ಸಿದ್ಧಾರ್ಥನ ಬಳಿ ಹೋಗಿ ಬಾಗುತ್ತಿದ್ದಂತೆಯೇ ಸಿದ್ಧಾರ್ಥ್ ಗಾಬರಿಯಿಂದ ತನ್ನ ತಂಗಿಯನ್ನು ಸರಿಯಾಗಿ ನಿಲ್ಲಿಸಿ, ರತ್ನಿ ಪುಟ್ಟ ಏನು ಮಾಡುತ್ತಿದ್ದೀಯಾ ನೀನು ಎಂದು ಗದರುತ್ತಾನೆ. ಏನು ಮಾಡುತ್ತಿದ್ದೀನಿ ಎಂದರೆ ನನ್ನ ಅಣ್ಣನ ಕಾಲಿಗೆ ಬೀಳುತ್ತಿದ್ದೇನೆ, ನೀನು ಮತ್ತು ರಮೇಶಣ್ಣ ಇಬ್ಬರು ನನಗೆ ಆಶೀರ್ವಾದ ಮಾಡಿ ಎನ್ನುತ್ತಾಳೆ ರತ್ನಿ. ರತ್ನಿ ಪುಟ್ಟ, ನೀನು ನಿನ್ನ ಬದ್ರಿಯ ಜೊತೆ 100 ಕಾಲ ಸುಖವಾಗಿ ಬಾಳು ಎಂದು ನಾವು ನಿನಗೆ ಆಶೀರ್ವಾದ ಮಾಡುತ್ತೇವೆ, ಆದರೆ ನೀನು ಮಾತ್ರ ನಮ್ಮ ಕಾಲಿಗೆ ಬೀಳಬೇಡ ಎನ್ನುತ್ತಾನೆ ರಮೇಶ್. ಚಿಕ್ಕವರು ದೊಡ್ಡವರ ಕಾಲಿಗೆ ಬಿದ್ದರೆ ಏನೂ ತಪ್ಪಿಲ್ಲ ರಮೇಶಣ್ಣ ಎನ್ನುತ್ತಾಳೆ ರತ್ನಿ.
ರತ್ನಿ ಪುಟ್ಟ, ನೀನು ನನ್ನ ಪುಟ್ಟ ತಂಗಿ, ನೀನು ನಮ್ಮ ಕಾಲಿಗೆ ಬೀಳಬಾರದು, ನಿನ್ನ ಸ್ಥಾನ ಏನಿದ್ದರೂ ನನ್ನ ಹೃದಯದಲ್ಲಿ, ಬಾ ಎಂದು ರತ್ನಿಯನ್ನು ಸಿದ್ಧಾರ್ಥ್ ಲಘುವಾಗಿ ಬಳಸಿ ಅವಳ ನೆತ್ತಿಗೆ ಮುತ್ತನ್ನು ನೀಡುತ್ತಾನೆ. ರಮೇಶ್ ಕೂಡ ಪುಟ್ಟ ರತ್ನಿಯ ಹಣೆಗೆ ಮಮತೆಯ ಮುತ್ತನ್ನು ನೀಡಿ ಸುಖವಾಗಿರು ಪುಟ್ಟ ಎಂದು ಆಶೀರ್ವಾದ ಮಾಡುತ್ತಾನೆ. ರತ್ನಿಯ ಮೇಲಿನ ಅವರ ಪ್ರೀತಿಯನ್ನು ನೋಡಿದ ಎಲ್ಲರಿಗೂ ನೆಮ್ಮದಿ. ನಂತರ ಎಲ್ಲರೂ ಸಮಯವಾಗಿದ್ದರಿಂದ ಊಟಕ್ಕೆ ಕೂರುತ್ತಾರೆ. ಹುಡುಗರು ತಮ್ಮ ತಮ್ಮ ಹುಡುಗಿಯರನ್ನು ಜೊತೆಯಲ್ಲೇ ಕೂರಿಸಿಕೊಳ್ಳುತ್ತಾರೆ. ಸಿದ್ಧಾರ್ಥ್ ಪಕ್ಕ ಕೂರಲು ನಾಚಿಕೊಳ್ಳುತ್ತಿದ್ದ ಅಂಜಲಿಯನ್ನು ಸಿದ್ಧಾರ್ಥ್ ಗದರಿ ತನ್ನ ಪಕ್ಕ ಕೂರಿಸಿಕೊಂಡಿದ್ದ. ಅದೇ ರೀತಿ ಚಂಚಲ ಕೂಡ ತನ್ನ ಹುಡುಗ ಬೇರೆ ಕಡೆ ಕುಳಿತುಕೊಳ್ಳುತ್ತಿರುವುದನ್ನು ನೋಡಿ ಅವನನ್ನು ಎಳೆದುಕೊಂಡು ಬಂದು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡಿದ್ದಳು. ಚಂಚಲ ಎಲ್ಲರ ಮುಂದೆ ಕೈ ಹಿಡಿದುಕೊಂಡು ಪಕ್ಕದಲ್ಲಿ ಕೂರಿಸಿಕೊಂಡಿದ್ದು ರಮೇಶನಿಗೆ ಮುಜುಗರ. ಎಲ್ಲರೂ ಅವನ ಮುಜುಗರವನ್ನು ನೋಡಿ ನಗುತ್ತಿದ್ದರು. ಮೂರೂ ಜೋಡಿಗಳನ್ನು ನೋಡಿ ಮನೆಯವರಿಗೆಲ್ಲ ಸಂತೋಷ. ಇತ್ತ ನಮ್ಮ ರತ್ನಿ ಬದ್ರಿ ಬೇಡವೆಂದರೂ ಅವನಿಗೆ ಕೈತುತ್ತನ್ನು ಕೊಟ್ಟು ಅವಳು ಕೂಡ ಅವನಿಂದ ಕೈತುತ್ತು ಪಡೆಯುತ್ತಿದ್ದಳು. ಮೊದಲೇ ತಿಂಡಿಪೋತಿ, ಅನ್ನ ಸಾಂಬಾರ್ ಬಿಟ್ಟು ಬಾಕಿ ಎಲ್ಲ ಐಟಮ್ಸ್ಗಳನ್ನು ತಿನ್ನುತ್ತಿದ್ದಳು. ಆಗ ಬದ್ರಿ ಗದರಿ ಅನ್ನ ಸಾಂಬಾರನ್ನು ಕೂಡ ತಿನ್ನಿಸಿದ್ದನು. ಇತ್ತ ನಮ್ಮ ಅಂಜಲಿಗೆ ಸಿದ್ಧಾರ್ಥ್ 10 ತುತ್ತು ಅವಳಿಗೆ ತಿನ್ನಿಸಿದರೆ ಎಲ್ಲರ ಮುಂದೆ ನಾಚಿಕೆಯಿಂದನೇ ಅಂಜಲಿ ಅವನಿಗೆ ಒಂದು ತುತ್ತು ತಿನ್ನಿಸುತ್ತಿದ್ದಳು. ಅವಳ ನಾಚಿಕೆಯ ಸ್ವಭಾವವನ್ನು ಅರಿತಿದ್ದ ಸಿದ್ಧಾರ್ಥ್ ಅವಳಿಗೆ ಹೆಚ್ಚು ಬಲವಂತ ಮಾಡದೆ ತನ್ನ ಕೈತುತ್ತಿಂದ ಮಾತ್ರ ಹೊಟ್ಟೆ ತುಂಬಿಸಿ ನಂತರ ತಾನೂ ಊಟ ಮಾಡಲು ಶುರು ಮಾಡಿದನು. ಆದರೆ ಇತ್ತ ನಮ್ಮ ಚಂಚಲ ಬರೀ ರಮೇಶ್ನಿಂದ ಅದು ತಿನ್ನಿಸು ಇದು ತಿನ್ನಿಸು ಎಂದು ತಿನ್ನುತ್ತಿದ್ದಾಳೆ ಹೊರತು ಅವನಿಗೆ ಒಂದು ತುತ್ತು ಕೂಡ ನೀಡಿರಲಿಲ್ಲ. ಅವರ ಮುಂದಿನ ಸಾಲಿನಲ್ಲಿ ಕುಳಿತಿದ್ದ ಚಂಚಲಳ ತಾಯಿ ಗಿರಿಜಾರವರು, ಏನೇ ನಿನಗೆ ಬಂದಿರೋದು, ಅಷ್ಟೊತ್ತಿನಿಂದ ಆ ಹುಡುಗನಿಗೆ ಅದು ತಿನ್ನಿಸು ಇದು ತಿನ್ನಿಸು ಎಂದು ಬರೀ ನೀನೇ ತಿನ್ನುತ್ತಿದ್ದೀಯಲ್ಲ, ಆ ಹುಡುಗನಿಗೆ ಒಂದು ತುತ್ತಾರ ತಿನ್ನಿಸಿದಾ ಎಂದು ಗದರುತ್ತಾರೆ. ಅಮ್ಮ, ನನಗೆ ತುಂಬ ಹೊಟ್ಟೆ ಹಸಿಯುತ್ತಿದೆ. ಬೆಳಿಗ್ಗೆ ನಾನು ಸರಿಯಾಗಿ ತಿಂಡಿ ತಿಂದಿರಲಿಲ್ಲ. ಅದಕ್ಕೆ ಮೊದಲು ನಾನು ತಿಂದು ನಂತರ ರಮೇಶ್ಗೆ ತಿನ್ನಿಸುತ್ತೇನೆ ಎನ್ನುತ್ತಾಳೆ ಚಂಚಲ. ಇವಳೇ ಬೇಕು ಎಂದು ಬಯಸಿ ಬಯಸಿ ಅವಳನ್ನು ಕಟ್ಟಿಕೊಳ್ಳುತ್ತಿದ್ದೀಯ ರಮೇಶ್, ನಿನ್ನ ಫ್ಯೂಚರ್ ನನ್ನ ಮುಂದೆ ಕಾಣಿಸುತ್ತಿದೆ ಎಂದು ನಗುತ್ತಾರೆ ಗಿರಿಜಾರವರು. ಚಂಚಲ ತನ್ನ ತಾಯಿಯ ಕಡೆಗೆ ದುರುಗುಟ್ಟು ನೋಡಿ, ನಿನಗೆ ಹೊಟ್ಟೆಕಿಚ್ಚು, ನನ್ನ ಹುಡುಗ ನನ್ನನ್ನು ಇಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಎಂದು ಎಂದು ಮೂತಿ ತಿರುಗಿಸುತ್ತಾಳೆ ಚಂಚಲ. ನನಗೆ ಮಾಡುವುದಕ್ಕೆ ಬೇರೆ ಕೆಲಸವಿಲ್ಲ ನೋಡು, ನಿನ್ನನ್ನು ನೋಡಿ ನನಗೆ ಹೊಟ್ಟೆಕಿಚ್ಚು, ಹೋಗೆ ಎಂದು ಹೇಳಿ ಗಿರಿಜಾರವರು ತಮ್ಮ ಊಟ ಮುಗಿದಿದ್ದರಿಂದ ಕೈ ತೊಳೆಯಲು ಹೋಗುತ್ತಾರೆ.
ಚಂಚಲ ರಮೇಶ್ನನ್ನು ನೋಡುತ್ತಾ, ಬೇಜಾರಾಯ್ತಾ ರಮೇಶ್, ನಿನಗೆ ತಿನ್ನಿಸದೆ ಬರೀ ನಾನೇ ತಿನ್ನುತ್ತಿದ್ದೇನೆ ಎಂದು? ನಾನು ತಿಂದ ನಂತರ ನಿನಗೆ ತಿನ್ನಿಸೋಣ ಎಂದುಕೊಂಡೆ ಎನ್ನುತ್ತಾಳೆ ಚಂಚಲ.
ನನಗೇನು ಬೇಜಾರಿಲ್ಲ. ನೀನು ಬೆಳಗ್ಗೆ ತಿಂಡಿ ತಿಂದಿಲ್ಲ ಎಂದು ನಿನ್ನ ಆಯಾಸದ ಮುಖ ನೋಡೇ ನನಗೆ ಗೊತ್ತಾಗಿತ್ತು. ನಾನು ನಿನಗೆ ತಿನ್ನಿಸಿದ ಮೇಲೆ ತಿನ್ನೋಣ ಎಂದುಕೊಂಡೆ. ಈಗ ನೀನು ಸುಮ್ಮನೆ ತಿನ್ನು ಎಂದು ಮತ್ತೊಂದು ತುತ್ತನ್ನು ಅವಳಿಗೆ ನೀಡುತ್ತಾನೆ ರಮೇಶ್. ಮಕ್ಕಳಿಗೆ ಮುಜುಗರವಾಗುವುದು ಬೇಡ ಎಂದು ದೊಡ್ಡವರೆಲ್ಲ ಬೇಗ ಬೇಗ ಊಟ ಮಾಡಿ ಮನೆಯ ಒಳಗೆ ಹೋಗುತ್ತಾರೆ. ಜೋಡಿಗಳು ತಮ್ಮ ತಮ್ಮ ಹುಡುಗಿಯರು ಮತ್ತು ಹುಡುಗರಿಗೆ ಊಟ ಮಾಡಿಸಿ ಅವರು ಕೂಡ ದೊಡ್ಡವರು ಇದ್ದ ಜಾಗಕ್ಕೆ ಹೋಗುತ್ತಾರೆ. ಎಲ್ಲರೂ ಸೇರಿ ಅಂಜಲಿ ಮತ್ತು ಸಿದ್ಧಾರ್ಥ್ ಮದುವೆಯ ದಿನವೇ ರತ್ನಿ ಮತ್ತು ಬದ್ರಿಯ ಮದುವೆಯನ್ನು ಕೂಡ ನಿಶ್ಚಯಿಸುತ್ತಾರೆ. ಅಂಜಲಿಯ ಮದುವೆಯನ್ನು ರಮೇಶ್ ವಹಿಸಿಕೊಂಡಿದ್ದರಿಂದ ರತ್ನಿಯ ಮದುವೆಯನ್ನು ಕೂಡ ನಾನೇ ಮಾಡುತ್ತೇನೆ ಎಂದು ತನ್ನ ಮಾತನ್ನು ಎಲ್ಲರ ಮುಂದೆ ಹೇಳುತ್ತಾನೆ. ರಮೇಶ್ ಮಾತಿಗೆ ಸಿದ್ಧಾರ್ಥ್ ಒಪ್ಪದೆ ಇಲ್ಲ ಇಲ್ಲ ರತ್ನಿಯ ಮದುವೆಯನ್ನು ನಾನು ಮಾಡುತ್ತೇನೆ ಎಂದು ಸಿದ್ಧಾರ್ಥ್ ಹೇಳುತ್ತಾನೆ. ಅದೇಗೆ ಆಗುತ್ತದೆ ಸಿದ್ಧಾರ್ಥ್, ಅಂಜಲಿ ಹೇಗೆ ನನ್ನ ತಂಗಿಯೋ ರತ್ನಿಯೂ ಕೂಡ ನನಗೆ ತಂಗಿಯೇ. ಅಂಜಲಿಯ ಮದುವೆಯ ಜೊತೆಗೆ ಅವಳ ಮದುವೆಯನ್ನು ಕೂಡ ನಾನೇ ಮಾಡುತ್ತೇನೆ ಎಂದು ರಮೇಶ್ ಹೇಳುತ್ತಾನೆ. ಇಲ್ಲ ರಮೇಶ್, ನಾನು ಇದಕ್ಕೆ ಒಪ್ಪುವುದಿಲ್ಲ. ನಿನಗೆ ತಂಗಿಯ ಮದುವೆ ಮಾಡುವ ಅದೃಷ್ಟ ಅಂಜಲಿಯಿಂದ ದೊರಕಿದೆ. ಅಷ್ಟೇ ಸಾಕು ನಿನಗೆ. ನನಗೂ ಕೂಡ ನನ್ನ ತಂಗಿಯ ಮದುವೆಯನ್ನು ಮಾಡಬೇಕು ಎಂಬ ಆಸೆ ಇದೆ. ಆದ್ದರಿಂದ ರತ್ನಿಯ ಮದುವೆಯ ಎಲ್ಲ ಜವಾಬ್ದಾರಿ ನನ್ನದು ಎಂದು ಸಿದ್ಧಾರ್ಥ್ ಹೇಳುತ್ತಾನೆ. 5 ನಿಮಿಷದವರೆಗೂ ಇಬ್ಬರು ತಮ್ಮ ವಾದವನ್ನು ಬಿಡದೆ ವಾದಿಸುತ್ತಾನೆ ಇದ್ದರು. ಇವರ ಮಾತುಗಳನ್ನು ಎಲ್ಲರೂ ಪಿಳಿಪಿಳಿ ಎಂದು ಕಣ್ಣು ಬಿಡುತ್ತಾ ನೋಡುತ್ತಿದ್ದರು. ಇಬ್ಬರಲ್ಲಿ ಒಬ್ಬರು ಕೂಡ ಸೋಲುತ್ತಿಲ್ಲ. ಅವರ ವಾದವನ್ನು ಕೇಳಿ ಕೇಳಿ ಸಾಕಾದ ಗಿರಿಜಾರವರು, ಸಿದ್ದು, ರಮೇಶ್ ಸ್ವಲ್ಪ ಸುಮ್ಮನಿರುತ್ತೀರಾ? ಹೀಗೆ ಬಿಟ್ಟರೆ ದಿನವಿಡೀ ಎಲ್ಲ ವಾದ ಮಾಡುತ್ತಾನೆ ಇರುತ್ತೀರಾ. ರತ್ನಿ ಇಬ್ಬರಿಗೂ ತಂಗಿಯೇ. ಇಬ್ಬರೂ ಸೇರಿ ಮದುವೆ ಮಾಡಿ. ಇಷ್ಟು ಸಿಂಪಲ್ ಆದ ವಿಷಯಕ್ಕೆ ಏಕೆ ಇಷ್ಟೊಂದು ವಾದ ಮಾಡುತ್ತೀರಾ ಎಂದು ಹೇಳುತ್ತಾರೆ. ಅತ್ತೆ, ಅದೇಗೆ ಆಗುತ್ತದೆ? ರತ್ನಿಯ ಮದುವೆಯ ಪೂರ್ತಿ ಜವಾಬ್ದಾರಿ ನನ್ನದು. ನಾನೇ ರತ್ನಿ ಪುಟ್ಟನ ಮದುವೆ ಮಾಡಬೇಕು ಎನ್ನುತ್ತಾನೆ ಸಿದ್ಧಾರ್ಥ್. ಅಂಜಲಿ ಹೇಗೆ ನನ್ನ ತಂಗಿ, ರತ್ನಿ ಕೂಡ ನನ್ನ ತಂಗಿಯೇ. ಅವಳ ಮದುವೆಯನ್ನು ಕೂಡ ನಾನೇ ಮಾಡುತ್ತೇನೆ ಎಂದು ರಮೇಶ್ ಮತ್ತೆ ಮಾತನಾಡಿದ ಮಾತುಗಳನ್ನೇ ಹೇಳುತ್ತಾನೆ. ಇಬ್ಬರ ಮಾತುಗಳು ಒಂದೇ ಆಗಿದ್ದರಿಂದ ಅವರ ಮಾತುಗಳನ್ನು ಕೇಳುತ್ತಿದ್ದ ಎಲ್ಲರಿಗೂ ಕಿರಿಕಿರಿಯಾಗುತ್ತಿತ್ತು. ಇವರಿಬ್ಬರ ಕಿತ್ತಾಟ 10 ನಿಮಿಷ ಆದರೂ ಮುಗಿಯದಿದ್ದಾಗ, ಸುಮ್ಮನಿರುತ್ತೀರಾ ಇಬ್ಬರು? ಎಷ್ಟು ಅಂತ ಮಾತನಾಡುತ್ತೀರಾ ಎಂದು ಜೋರು ಧ್ವನಿಯಲ್ಲಿ ಮೋಹನ್ರವರು ಮಾತು ಶುರು ಮಾಡುತ್ತಾರೆ. ಸಿದ್ದು, ನೀನು ಹೇಗಿದ್ದರೂ ಬೆಂಗಳೂರಿನಲ್ಲಿ ರಿಸೆಪ್ಷನ್ ಇಟ್ಟುಕೊಂಡಿದ್ದೀಯಲ್ಲ, ಆಗ ರತ್ನಿ ಮತ್ತು ಬದ್ರಿಯ ರಿಸೆಪ್ಷನನ್ನು ಕೂಡ ನೀನು ಇಟ್ಟುಕೋ. ಇಲ್ಲಿ ನಡೆಯುವ ನಿನ್ನ ಅಂಜಲಿಯ ಮದುವೆಯ ಜೊತೆ ರತ್ನಿ ಬದ್ರಿಯ ಮದುವೆಯನ್ನು ರಮೇಶ್ ವಹಿಸಿಕೊಳ್ಳುತ್ತಾನೆ. ಇಲ್ಲಿ ಯಾರೂ ಹೆಚ್ಚು ಇಲ್ಲ ಕಮ್ಮಿಯೂ ಇಲ್ಲ.
ನಾನು ಹೇಳಿದ್ದೇ ಫೈನಲ್ ಆಗಲಿ, ಮುಂದೆ ಯಾವುದೇ ಮಾತು ಬೇಡ ಎಂದು ಗದರುತ್ತಾರೆ ಮೋಹನ್ ರವರು. ಅವರ ಜೋರು ಧ್ವನಿಗೆ ಸಿದ್ಧಾರ್ಥ್ ಮತ್ತು ರಮೇಶ್ ಮೋಹನ್ ರವರ ಮಾತುಗಳನ್ನು ಏನೂ ಮಾತನಾಡದೆ ಒಪ್ಪಿಕೊಳ್ಳುತ್ತಾರೆ. ಮೋಹನ್ ರವರ ಮಾತಿಗೆ ಸಿದ್ಧಾರ್ಥ್ ಮತ್ತು ರಮೇಶ್ ಒಪ್ಪಿದ್ದು ಎಲ್ಲರಿಗೂ ನೆಮ್ಮದಿ ತರಿಸಿತು. ನಂತರ ಕಮಲಮ್ಮ ನಾಳೆ ರತ್ನಿಗೆ ಬಟ್ಟೆ ಒಡವೆ ಕೊಡಿಸುವುದರ ಬಗ್ಗೆ ಮಾತನಾಡುತ್ತಾರೆ. ಎಲ್ಲರೂ ನಾಳೆ ಸಿಟಿಗೆ ಹೋಗುವುದರ ಬಗ್ಗೆಯೂ ಕೂಡ ಮಾತನಾಡಿಕೊಳ್ಳುತ್ತಾರೆ. ಇತ್ತ ನಮ್ಮ ಚಂಚಲ ಇದೇ ಒಳ್ಳೆಯ ಸಮಯ ಎಂದು ಎಲ್ಲರ ಮುಂದೆ ತನ್ನ ಅಮ್ಮನ ಬಳಿ ಹೋಗಿ, ಅಮ್ಮ, ಅಂಜಲಿ ಸಿದ್ಧಾರ್ಥ್ ಮತ್ತು ಭದ್ರಿ ರತ್ನಿಯ ಮದುವೆಯ ಜೊತೆ ನನ್ನ ಮದುವೆಯನ್ನು ಕೂಡ ಮಾಡಿಸು ಎಂದು ತನ್ನ ಮನದಾಳದ ಮಾತನ್ನು ಎಲ್ಲರ ಮುಂದೆ ತನ್ನ ಅಮ್ಮನಿಗೆ ಹೇಳುತ್ತಾಳೆ. ಕತೆ ಮುಂದುವರಿಯುತ್ತದೆ.